ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ್ರ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ನಾನು ವಿಡಿಯೋನ ಅಪ್ಲೋಡ್ ಮಾಡಿದಾಗ ನೀವು ಅದನ್ನ ನೋಡ್ಬೋದು.
ಸತ್ಸಂಗ ಈಗ ಪ್ರಾರಂಭ ಆಗತ್ತೆ. ಸಮರ್ಥ ಸದ್ಗುರುವನ್ನ ನಾವು ಅನನ್ಯವಾಗಿ ಶರಣು ಹೊಕ್ಕರೆ, ಗುರುವೇ ನೀನಲ್ಲದೆ ನನ್ನನ್ನ ಕಾಪಾಡ್ತಕ್ಕಂಥವ್ರು ಯಾರು ಇಲ್ಲಪ್ಪ, ಏ ದಯಾಗನ, ಏ ಕರುಣಾಸಾಗರ, ನೀನೇ ನನ್ನನ್ನ ಪಾರು ಮಾಡ್ಬೇಕು, ನೀನೇ ನನ್ನನ್ನ ರಕ್ಷಣೆ ಮಾಡಬೇಕು ಅಂತೇಳಿ ಶರಣು ಒಕ್ಕದಾಗ ಅವನು ನಮ್ಮನ್ನ ಕೈ ಹಿಡಿತಾನೆ, ಅವನು ನಮ್ಮನ್ನ ರಕ್ಷಣೆ ಮಾಡ್ತಾನೆ. ಅವನಿಗೇನ್ ನಾವು ಹೇಳ್ಬೇಕಾಗಿಲ್ಲ, ಇಂಥ ಕಷ್ಟ ಇದೆ, ಇಂಥದ್ ನನ್ಗ್ ಬೇಕು ಅಂತೇಳಿ ಅವನಿಗೇನ್ ನಾವು ಹೇಳ್ಬೇಕಾಗಿಲ್ಲ. ಅವನಿಗೆ ನಮ್ಮನ್ನ ನಾವು ಸಮರ್ಪಣೆ ಮಾಡ್ಕೊಂಡ್ ಬಿಟ್ರೆ ಸಾಕು, ಅವನೇ ನಮ್ಮನ್ನ ಮುನ್ನಡೆಸ್ತಾನೆ ಅನ್ನೋದಕ್ಕೆ ಇವತ್ತಿನ ಸತ್ಸಂಗದಲ್ಲಿ ನಾನು ಹೇಳಲಿಕ್ಕೆ ಹೊರಟಿರ್ತಕ್ಕಂಥ ವಿಚಾರ ಪ್ರತ್ಯಕ್ಷ ಸಾಕ್ಷಿ ಆಗತ್ತೆ ಅಂತ ಹೇಳ್ತಾ ಇವತ್ತಿನ ಸತ್ಸಂಗವನ್ನ ನಾನು ಪ್ರಾರಂಭ ಮಾಡ್ತಾ ಇದ್ದೇನೆ. ನಮ್ಮ ಗುರುನಾಥರಿಗೆ ಅವರ ಶಿಷ್ಯರುಗಳಿಗೆ ಏನಾದ್ರೂ ತೊಂದರೆಯಾಗಿದೆ ಎನ್ನುವಂಥದ್ದು ಏನಾದ್ರೂ ಚಿಕ್ಕ ಸುಳಿವು ಸಿಕ್ಕಿದ್ರು ಕೂಡ ಅವರು ಅವರ ಕಷ್ಟವನ್ನ ನಿವಾರಣೆ ಮಾಡ್ಲಿಕ್ಕೆ ಬಹುಶಃ ಟೊಂಕವನ್ನ ಕಟ್ಟೆ ನಿಲ್ತಾ ಇದ್ರು. ನೆನೆದವರ ಮನದಲ್ಲಿ ಎಂಬಂತೆ ಅವರ ಕಷ್ಟದ ಸಮಯದಲ್ಲಿ ಅವರು ನೆನ್ಕೊಂಡಾಗ್ಲೆಲ್ಲ ಅವರಿಗೆ ಪ್ರತ್ಯಕ್ಷವಾಗಿ ಅವರ ಕಷ್ಟವನ್ನ ನಿವಾರಣೆ ಮಾಡ್ತಾ ಇದ್ರು. ಅವರ ಕಷ್ಟ ನಿವಾರಣೆ ಆಗುವವರೆಗೂ ಕೂಡ ಸದ್ಗುರುವಿಗೆ ಸಮಾಧಾನ ಇರೋದಿಲ್ಲ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ. ಒಮ್ಮೆ ಕೊಪ್ಪದ ಬಳಿಯ ಗುರುಬಂಧುವಿಗೆ ಒದಗಿ ಬಂದಂತ ಕಷ್ಟವನ್ನ ನಮ್ಮ ಗುರುನಾಥರು ಯಾವ ರೀತಿಯಲ್ಲಿ ನಿವಾರಣೆ ಮಾಡಿದ್ರು ಅನ್ನುವಂಥದ್ದನ್ನ ನಾವು ಇವತ್ತಿನ ಸತ್ಸಂಗದಲ್ಲಿ ತಿಳ್ಕೊಳ್ಳೋಣ. ಕೊಪ್ಪದ ಬಳಿಯ ಗುರುಬಂಧುವಿನ ಪಿತ್ರಾರ್ಜಿತ ಆಸ್ತಿಯಲ್ಲಿ ಅರ್ಧ ಭಾಗವನ್ನ ಅದೇ ಊರಿನಲ್ಲಿ ಉತ್ತಮ ಸ್ಥಿತಿಯಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿಯೋರ್ವರಿಗೆ ಮಾರಿರ್ತಾರೆ. ಅರ್ಧ ಜಮೀನನ್ನ ಮಾರಿ ಇನ್ನು ಅರ್ಧ ಜಮೀನನ್ನ ತಾವು ಇಟ್ಕೊಂಡಿರ್ತಾರೆ. ತಾವು ಬೇರೆ ಊರಿನಲ್ಲಿ ಇರ್ತಾರೆ. ನಾವು ನಮ್ಮ ಸ್ವಂತ ಊರಿಗೆ ಬಂದಾಗ ನಮ್ಮ ಅರ್ಧ ಜಾಗವನ್ನ ನೀವು ನಮಗೆ ಬಿಟ್ಕೊಡ್ಬೇಕು, ಅಲ್ಲಿವರೆಗೆ ನೀವು ಆ ಭೂಮಿಯ ಮೇಲೆ ವ್ಯವಸಾಯವನ್ನ ನೀವು ಮಾಡಿ, ನಾವು ಊರಿಗೆ ಬಂದ್ಮೇಲೆ ನಮಗ ನಮ್ಮ ಅರ್ಧ ಜಮೀನನ್ನ ನೀವು ಬಿಟ್ಕೊಡಿ ಅನ್ನುವಂತ ಒಪ್ಪಂದವನ್ನ ಮಾಡ್ಕೊಂಡಿರ್ತಾರೆ. ಅದಾದ್ಮೇಲೆ ಸ್ವಲ್ಪ ವರ್ಷಗಳಾದ್ಮೇಲೆ ಕೊಪ್ಪದ ಗುರು ಬಂದು ತಮ್ಮ ಊರಿಗೆ ಬರ್ತಾರೆ. ಊರಿಗೆ ಬಂದ್ಮೇಲೆ ಜಮೀನನ್ನ ಮಾಡ್ಕೊಂಡಿರ್ತಕ್ಕಂತ ಅವ್ರೇನ್ ಮಾಡ್ತಾರೆ, ಆ ಜಮೀನನ್ನ ಬಿಟ್ಕೊಡ್ತಾರೆ. ಆದ್ರೂ ಕೂಡ ಆ ಜಮೀನು ನನಗೇ ಸೇರ್ಬೇಕು ಅಂತೇಳಿ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಈ ಕೊಪ್ಪದ ಗುರುಬಂಧುವಿನ ವಿರುದ್ಧ ಪೊಲೀಸ್ ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ಇದರಿಂದ ನೊಂದಂತಹ ಕೊಪ್ಪದ ಗುರುಬಂಧುಗಳು ನ್ಯಾಯಾಲಯಕ್ಕೆ ದೂರನ್ನ ಕೊಡ್ತಾರೆ. ನ್ಯಾಯಾಲಯಕ್ಕೆ ದೂರನ್ನ ಕೊಟ್ಟಂತ ವಿಚಾರವನ್ನ ತಿಳಿದಂತ ಆ ಜಮೀನಿನ ಆ ವ್ಯಕ್ತಿ ತನ್ನ ಜನಬಲ ಹಣಬಲವನ್ನ ಉಪಯೋಗಿಸಿ ಅಲ್ಲಿಯ ತಹಸೀಲ್ದಾರರು ಮತ್ತು ಇನ್ನೂ ಅನೇಕರನ್ನ ತನ್ನ ಕಡೆಗೆ ದುಡ್ಡಿನಿಂದ ಒಲಿಸ್ಕೊಂಡು ಈ ಗುರುಬಂಧುವನ್ನ ಪೊಲೀಸರು ಬಂಧಿಸಿ ಜೈಲಿಗೆ ಹಾಕ್ಬೇಕು, ಆ ಹಾಕಿಸುವಷ್ಟರ ಮಟ್ಟಿಗೆ ತಯಾರಿಯನ್ನ ನಡೆಸಿರ್ತಾರೆ. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಆ ಗುರುಬಂಧುವಿಗೆ ನೆನಪಾದದ್ದು ಗುರುನಾಥರು. ಗುರುನಾಥರಲ್ಲದೆ ಆ ಊರಿನಲ್ಲಿ ಒಂದು ಸಳ್ಳ ನರಪಿಳ್ಳೆಯೂ ಕೂಡ ಅವರ ಸಹಾಯಕ್ಕಿರೋದಿಲ್ಲ, ಬೆಂಬಲಕ್ಕಿರೋದಿಲ್ಲ. ಯಾಕಂದ್ರೆ ಅಷ್ಟು ವರ್ಷ ಆ ಊರಲ್ಲಿ ಇಲ್ದೇ ಇರ್ತಕ್ಕಂಥ ವ್ಯಕ್ತಿ, ಎಲ್ಲೋ ಇದ್ದಂತ ವ್ಯಕ್ತಿ ಸುಮಾರು ವರ್ಷ ಆದ್ಮೇಲೆ ಆ ಊರಿಗೆ ಬಂದಿದ್ದಾರೆ. ಯಾರೂ ಕೂಡ ಅವರಿಗೆ ಬೆಂಬಲವನ್ನ ಕೊಡೋದಿಲ್ಲ. ಆಗ ಆ ಗುರು ಬಂದು ಗುರುನಾಥರಿಗೆ ವಿಚಾರವನ್ನ ಮುಟ್ಟಿಸ್ಬೇಕು ಅಂತೇಳಿ ಗುರು ನಿವಾಸಕ್ಕೆ ಬರ್ತಾರೆ. ಗುರು ನಿವಾಸಕ್ಕೆ ಬಂದಾಗ ಹೊರಗಡೆ ಇದ್ದಂತ ಗುರುಬಂಧುಗಳು ಅವರನ್ನ ಕೇಳ್ತಾರೆ, ನೀವು ಯಾರು, ಯಾವನಿಂದ ನೀವು ಬಂದಿದ್ದೀರಿ ಅಂತ. ಆಗ ಆ ಕೊಪ್ಪದ ಗುರು ಬಂದು ಹೇಳ್ತಾರೆ, ನಾನು ಕೊಪ್ಪದ ಕಡೆಯಿಂದ ನಾನು ಬಂದಿದ್ದೇನೆ ಎನ್ನುವಂತ ವೇಳೆಗೆ ಆಗ ಹೊರಗಡೆ ಇದ್ದಂತ ಗುರುಬಂಧುಗಳು ಹೇಳ್ತಾರೆ, ಬನ್ನಿ ಬನ್ನಿ, ನೀವು ಬರ್ತೀರಿ ಅಂತ ಗುರುನಾಥರು 2 ದಿನದ ಹಿಂದೆಯೇ ನಮಗೆ ಹೇಳಿದ್ರು. 2 ದಿನದಿಂದಲೂ ಕೂಡ ನಿಮಗಾಗೆ ಗುರುನಾಥರು ಕಾಯ್ತಾ ಇದ್ದಾರೆ, ದಿನವೂ ಕೂಡ ನಿಮ್ಮ ಬಗ್ಗೆನೇ ಕೇಳ್ತಾ ಇದ್ದಾರೆ. ಇವತ್ತು ಕೂಡ ಬೆಳಿಗ್ಗೆ ಕೊಪ್ಪದ ಕಡೆಯವರು ಬಂದ್ರೇನಯ್ಯ ಅಂತೇಳಿ ವಿಚಾರಿಸಿದ್ರು ಅಂತೇಳಿ ಹೊರಗಡೆ ಇದ್ದಂತ ಗುರುಬಂಧುಗಳು ಆ ಕೊಪ್ಪದ ಗುರುಬಂಧುವಿಗೆ ಹೇಳ್ತಾರೆ. ಅಷ್ಟರಲ್ಲಿ ಗುರುಬಂಧುಗಳು ಗುರುನಾಥರೇ ಗುರುಬಂಧುವನ್ನ ಕರೀತಾರೆ, ಒಳಗ್ ಬಾರಯ್ಯ, ಯಾಕಯ್ಯ ಬರೋದ್ ಲೇಟ್ ಮಾಡ್ಬಿಟ್ಟೆ, ನಾನು 2 ದಿನದಿಂದ ನಿನಗೋಸ್ಕರ ಕಾಯ್ತಾ ಇದ್ದೇನೆ ಅಂತೇಳಿ ಆ ಗುರುಬಂಧುವನ್ನ ಒಳಗಡೆ ಕರ್ಕೊಂಡು ಅವರಿಗೆ ತಿನ್ಲಿಕ್ಕೆ ಊಟವನ್ನ ಮಾಡಿಸಿ ಅವರನ್ನ ಕೈ ಹಿಡ್ಕೊಂಡು ತಮ್ಮೊಂದಿಗೆ ತಮ್ಮ ಮನೆಯ ಹಟ್ಟಕ್ಕೆ ಕರ್ಕೊಂಡೋಗಿ ಅವರೊಂದಿಗೆ ಸುಮಾರು 3-4 ಗಂಟೆ ವಿಶ್ರಾಂತಿಯನ್ನ ಮಾಡ್ತಾರೆ ಮನೆಯ ಅಟ್ಟದ ಮೇಲೆ.
ಆಮೇಲೆ ವಿಶ್ರಾಂತಿ ಆದ್ಮೇಲೆ ಆ ಗುರುಬಂಧುಗಳು ಗುರುನಾಥರಿಗೆ ಏನನ್ನು ಹೇಳೋದಿಕ್ಕೆ ಅವಕಾಶವನ್ನೇ ಕೊಡದೆ, ಏನು ಯೋಚನೆ ಮಾಡ್ಬೇಡಯ್ಯ, ಎಲ್ಲ ಸರಿ ಹೋಗುತ್ತೆ, ನಾನಿದ್ದೀನಿ ಹೋಗಯ್ಯ ಅಂತೇಳಿ ಕಳಿಸ್ತಾರೆ ಗುರುನಾಥರು. ಗುರುಬಂಧು ಏನು ಹೇಳೋದಿಲ್ಲ, ಗುರುನಾಥರು ಏನನ್ನು ಕೇಳೋದಿಲ್ಲ, ಹೇಳಿದ್ದಿಷ್ಟೇ, ಏನು ಹೆದರ್ಬೇಡ ಕಣಯ್ಯ, ಎಲ್ಲ ಒಳ್ಳೇದಾಗತ್ತೆ, ನಾನಿದ್ದೀನಿ ಅಷ್ಟೇ ಹೇಳಿದ್ದು. ಗುರುಬಂಧುಗಳು ತಮ್ಮ ಊರಿಗೆ ಹಿಂದಿರುಗ್ತಾರೆ. ಹಿಂದಿರುಗದ ಮೇಲೆ ಅವರ ಊರಿನಲ್ಲಿ ಈ ಹಿಂದೆ ಇದ್ದಂತ ವಾತಾವರಣ ಸಂಪೂರ್ಣ ಬದಲಾವ ಆಗಿರುತ್ತೆ, ಬದಲಾದಂತೆ ಕಾಣುತ್ತೆ. ಯಾವ ಪೊಲೀಸರು ಕೂಡ ಇವರ ಮನೆಗೆ ಬರೋದಿಲ್ಲ. ಯಾವ ಯಾವ ರೈತರೆಲ್ಲ ಇವರ ವಿರುದ್ಧ ಇದ್ರೋ, ಯಾವ ಯಾವ ಜನರೆಲ್ಲ ಇವರ ವಿರುದ್ಧ ಇದ್ರೋ, ಇವರ ವಿರುದ್ಧ ಗುಂಪಾಗಿದ್ರೋ ಅವರೆಲ್ಲ ಏನು ಆಗಿಲ್ಲ ಎಂಬಂತೆ ಇವರನ್ನ ಮಾತಾಡ್ಲಿಕ್ಕೆ ತೊಡಗುತ್ತಾರೆ, ಇವರ ಜೊತೆ ಮಾತಾಡ್ಲಿಕ್ಕೆ. ಹಾಗೆಯೇ ಗುರುನಾಥನ ಕರುಣೆಯಿಂದ ಏನು ಕೇಸನ್ನ ಹಾಕಿದ್ರಲ್ಲ ನ್ಯಾಯಾಲಯಕ್ಕೆ, ನ್ಯಾಯಾಲಯದಲ್ಲೂ ಕೂಡ ಜಮೀನು ಇವರಂತೆ ಆಗತ್ತೆ. ಇವತ್ತಿಗೂ ಕೂಡ ಈಗ ಗುರುಬಂಧುಗಳು ಇದ್ದಾರೆ. ಈ ಗುರುಬಂಧುಗಳು ಆ ಜಮೀನಿನಲ್ಲೇ ಕೃಷಿಯನ್ನ ಮಾಡಿಕೊಂಡು ಗುರುನಾಥರ ನಾಮಸ್ಮರಣೆಯನ್ನ ಮಾಡಿಕೊಂಡು ಆನಂದದಿಂದ ಇವತ್ತಿಗೂ ಕೂಡ ಕಾಲವನ್ನ ಕಳೀತಾ ಇದ್ದಾರೆ. ಇವರೇನು ಹೇಳ್ದೇ ಇದ್ರು ಕೂಡ, ಗುರುನಾಥರು ಇವರನ್ನೇನು ಕೇಳದೇ ಇದ್ರು ಕೂಡ, ಏನನ್ನು ಹೇಳದೆ ಏನನ್ನು ಕೇಳದೆ ಮೌನವಾಗಿದ್ದೆ ಇವರಿಗೆ ಬಂದಿದ್ದಂತ ದುರಿತಗಳನ್ನ ದೂರ ಮಾಡಿದಂತ ಆ ಬಗೆಯನ್ನ ನೆನೆದ್ರೆ ಇವತ್ತಿಗೂ ಕೂಡ ಮೈ ರೋಮಾಂಚನ ಆಗುತ್ತೆ. ಗುರುವಲ್ಲದೆ ನಮಗೆ ಮತ್ತಾರು ಆಪ್ತರು ಅನ್ನುವಂತ ಮಾತು ಮತ್ತೆ ಮತ್ತೆ ನಮಗೆ ನೆನಪಾಗುತ್ತೆ ಅಂತ ಹೇಳ್ತಾ ಇವತ್ತಿನ ಸತ್ಸಂಗವನ್ನ ಇಲ್ಲಿಗೆ ಸಂಪನ್ನ ಮಾಡ್ತಾ ಇದ್ದೇನೆ.